ಕ್ಯಾನ್ಸರ್ಗೆ ಬಲಿಯಾದ ನಟಿ poonam pandey, ಅಭಿಮಾನಿಗಳಿಗೆ ಆಘಾತ. ಬಾಲಿವುಡ್ನಲ್ಲಿ ಹಲವು ವಿವಾದಗಳ ಮೂಲಕ ಫೇಮಸ್ ಆಗಿದ್ದ ನಟಿ poonam pandey ಅವರು ವಿಧಿವಶರಾಗಿದ್ದಾರೆ. ಪೂನಂ ಕ್ಯಾನ್ಸರ್ ಕಾಯಿಲೆಯಿಂದ ಸಾವನ್ನಪ್ಪಿದ್ದು, ಅವರಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿತ್ತು. poonam pandey ನಿಧನಕ್ಕೆ ಆಪ್ತರು, ಅಭಿಮಾನಿಗಳು ಸಂತಾಪ ಸೂಚಿಸಿದ್ದಾರೆ. ಹೈಲೈಟ್ಸ್: ವಿವಾದಗಳಿಂದಲೇ ಫೇಮಸ್ ಆಗಿದ್ದ ನಟಿ poonam pandey. cancer ಕಾಯಿಲೆಯಿಂದ ಬಳಲುತ್ತಿದ್ದ poonam pandey. poonam pandey ಅವರು ಶುಕ್ರವಾರ ಫೆಬ್ರವರಿ ಎರಡರಂದು ಮುಂಜಾನೆ ಸಾವನ್ನಪ್ಪಿದ್ದಾರೆ. ಬಾಲಿವುಡ್ನಲ್ಲಿ ತಮ್ಮ ಗ್ಲಾಮರ್ನಿಂದಲೇ ಫೇಮಸ್ ಆಗಿದ್ದ ನಟಿ poonam pandey ನಿಧನರಾಗಿದ್ದಾರೆ. ಅವರಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿತ್ತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವರು ಸಾವನ್ನಪ್ಪುವುದಕ್ಕೆ ಕಾರಣ ಕ್ಯಾನ್ಸರ್. ಹೌದು, ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಪೂನಂ ಅವರು ಇಂದು ಬೆಳಿಗ್ಗೆ ಕೊನೆಯುಸಿರೆಳೆದಿದ್ದಾರೆ. ಮಾಹಿತಿ ತಿಳಿಸಿದ ಮ್ಯಾನೇಜರ್. ಇಂದು ಬೆಳಿಗ್ಗೆ poonam pandey ಅವರ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಒಂದು ಪೋಸ್ಟ್ ಹಂಚಿಕೊಳ್ಳಲಾಗಿದೆ. ಇಂದಿನ ಮುಂಜಾನೆ ನಮ್ಮವರೊಬ್ಬರಿಗೆ ತುಂಬಾ ಕಠಿಣವಾಗಿತ್ತು. ನಮ್ಮ ಪ್ರೀತಿಯ ಪೂನಂ ಅವರನ್ನು ಗರ್ಭಕಂಠದ ಕ್ಯಾನ್ಸರ್ನಿಂದ ಕಳೆದುಕೊಂಡಿದ್ದೇವೆ ಎಂದು ತಿಳಿಸಲು ತುಂಬಾ ದುಃಖವಾಗುತ್ತಿದೆ. ನಟಿ poonam pandey ಅವರ ಬಗ್ಗೆ ಹೇಳುವುದಾದರೆ, ಇವರು ಮೂಲತಃ ಉತ್ತರ ಪ್ರದೇಶದವರಾದ poonam pandey ಎರಡ್ ಸಾವಿರದ ಹದಿಮೂರರಲ್ಲಿ ನಟಿಸಿದ ನಶಾ ಸಿನಿಮಾದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ದರು. poonam pandey ಅವರ ಬಣ್ಣದ ಬದುಕು ಅಷ್ಟೇನು ಬೇಡಿಕೆಯಿಂದ ಕೂಡಿರಲಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಅವರು ಹತ್ತು ಸಿನಿಮಾಗಳಲ್ಲೂ ನಟಿಸಿಲ್ಲ. ಕೊನೆಯದಾಗಿ ಅವರು ಬೆಳ್ಳಿತೆರೆ ಮೇಲೆ ಕಾಣಿಸಿಕೊಂಡಿದ್ದು the journey of ಕರ್ಮ ಅನ್ನೋ ಹಿಂದಿ ಸಿನಿಮಾದಲ್ಲಿ. ಸಿನಿಮಾಗಳಲ್ಲಿ ನಟಿಸದೇ ಇದ್ದರೂ ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಪೂನಂ ಕಾಣಿಸಿಕೊಂಡರು. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾದಕ ಫೋಟೋ ಮತ್ತು ವಿಡಿಯೋಗಳನ್ನ ಅಪ್ಲೋಡ್ ಮಾಡುವುದರ ಮೂಲಕ ಸದಾ ಚಾಲ್ತಿಯಲ್ಲಿದ್ದರು ಪೂನಂ. ಇದೆಲ್ಲದರ ಜೊತೆಗೆ ವಿವಾದಗಳು ಪೂನಂಗೆ ಅಂಟಿಕೊಂಡೇ ಇರುತ್ತಿದ್ದವು. ಸಾರ್ವಜನಿಕವಾಗಿ ಬೆತ್ತಲಾಗುವೆ ಎಂದಿದ್ದ ಪೂನಂ ಎರಡ್ ಸಾವಿರದ ಹನ್ನೊಂದರಲ್ಲಿ ಟೀಂ ಇಂಡಿಯಾ ವರ್ಲ್ಡ್ ಕಪ್ ಗೆದ್ದರೆ ನಾನು ಬೆತ್ತಲಾಗುವೆ ಎಂದು ಪೂನಂ ಹೇಳಿಕೆ ನೀಡಿದ್ದರು. ಆ ಮೂಲಕ ಸಾಕಷ್ಟು ಸುದ್ದಿಯಾಗಿದ್ದರು. ಕೊನೆಗೆ ಬಿಸಿಸಿಐನ ನನಗೆ ಅವಕಾಶ ನೀಡಲಿಲ್ಲ ಎಂದು ಸಬೂಬು ಕೂಡ ನೀಡಿದ್ದರು. ಅದೇ ರೀತಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಐಪಿಎಲ್ ಗೆದ್ದರೆ ನಗ್ನಳಾಗಿ ಕಾಣಿಸಿಕೊಳ್ಳುವೆ ಎಂದಿದ್ದರು.
ಅಂದಹಾಗೆ ಇದೆಲ್ಲದರ ಜೊತೆಗೆ ತನ್ನದೇ ಆದ ಅಡಲ್ಟ್ ಕಂಟೆಂಟ್ಗಳಿರುವ ಒಂದು ಆಪ್ ಅನ್ನು ಪೂನಂ ರಿಲೀಸ್ ಮಾಡಿದ್ದರು. ನಂತರ ಸಾಕಷ್ಟು ವಿವಾದಗಳಿಂದಾಗಿ ಅದನ್ನ ಗೂಗಲ್ನಿಂದ ತೆಗೆದುಹಾಕಲಾಯಿತು. ಕನ್ನಡ ಸಿನಿಮಾದಲ್ಲಿ ನಟಿಸಿದ್ದ ಪೂನಂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಹಳ್ಳಿ ಹೈದ ಪ್ಯಾಟಿಗ್ ಬಂದ ಖ್ಯಾತಿಯ ರಾಜೇಶ್ ಹೀರೋ ಆಗಿದ್ದ ಲವ್ is Poison ಸಿನಿಮಾದಲ್ಲಿ poonam pandey ಕಾಣಿಸಿಕೊಂಡಿದ್ದರು. ಈ ಸಿನಿಮಾದ ಒಂದು ಐಟಂ ಸಾಂಗ್ ಅಲ್ಲಿ ಪೂನಂ ಮಸ್ತಾಗಿ ಹೆಜ್ಜೆ ಹಾಕಿದ್ದರು. ಮುರಿದುಬಿದ್ದಿದ್ದ ಮದುವೆ. poonam pandey ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಯಾಮ್ ಬಾಂಬೆ ಎಂಬುವವರ ಜೊತೆಗೆ ಮದುವೆ ಆಗಿದ್ದರು. ಹನಿಮೂನ್ಗಾಗಿ ಈ ಜೋಡಿ ಗೋವಾಗೂ ಹೋಗಿತ್ತು. ಆದರೆ ಅದೇನಾಯಿತೋ ಏನೋ, ಗೋವಾದಲ್ಲಿ ಇಬ್ಬರು ಕಿತ್ತಾಡಿಕೊಂಡಿದ್ದರು. ಪತಿ ಸ್ಯಾಮ್ ಬಾಂಬೆ ನನ್ನ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಪೂನಂ ದೂರನ್ನು ಕೂಡ ನೀಡಿದ್ದರು. ಅನಂತರ ಈ ದಾಂಪತ್ಯ ಜೀವನ ಬಹಳ ದಿನ ಉಳಿಯಲಿಲ್ಲ.